ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸುಲಭವಾಗಿ 4 ವಿಧಾನದಲ್ಲಿ ಸಪೂರಾದ ದೋರಿ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ನೋಡಿ ಎಷ್ಟು ಖಡಕ್ಕಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ, ಸಪೂರಾಗಿ ದೊಡ್ಡ ತಿನ್ನಾಗಿ. ಹಾಗಾದರೆ ಮಾಡೋದು ಹೇಗಂತ ನೋಡ್ಕೊಬರೋಣವಾ? ಇದಕ್ಕೆ ಅಂತ ನೋಡಿ ನಾನು ಬಟ್ಟೆನ ಕ್ರಾಸಾಗಿ ಕಟ್ ಮಾಡ್ಕೊಳ್ತೀನಿ. ಮೊದಲು ಮಧ್ಯೆ ಒಂದು ಲೈನ್ ಎಳ್ಕೊಂಡು ಅದರ ಎರಡೂ ಕಡೆ 1.5 1.5 ಇಂಚಿಗೆ ಗುರ್ತು ಹಾಕ್ಕೊಂಡು ಪಟ್ಟಿ ಕಟ್ ಮಾಡಿ ತೆಕ್ಕೊಳ್ತೀನಿ. ನಾನು ನಿಮಗೆ ತೋರಿಸ್ಲಿಕ್ಕಂತ ಇಲ್ಲಿ ಎರಡೆರಡು ಪಟ್ಟಿ ಕಟ್ ಜಾಯಿನ್ ಮಾಡಿ ದೋರಿ ಮಾಡ್ತೀನಿ. ನಮಗೆ ಬೇಕಾದ ಉದ್ದದಲ್ಲಿ ಮಾಡ್ಕೋಬೋದು ನಾವು. ನೋಡಿ ಹೀಗೆ 1.5 ಇಂಚಿಗೆಲ್ಲ ಗುರ್ತು ಹಾಕ್ಕೊಂಡು ಗೆರೆ ಎಳ್ಕೊಂಡೆ. ಗೆರೆ ಎಳ್ಕೊಂಡು ಗೆರೆ ಮೇಲೆ ಎಲ್ಲ ಕಟ್ ಮಾಡಿ ಪಟ್ಟಿ ತಯಾರು ಮಾಡ್ಕೊಳ್ತೀನಿ. ನೋಡಿ ಹೀಗೆ ನಾನು ಎರಡೆರಡು ಪಟ್ಟಿ ಜಾಯಿನ್ ಮಾಡ್ತೀನಿ ನಿಮ್ಗೆ ತೋರಿಸ್ಲಿಕ್ಕಂತ. ಹಾಗೆ ತೋರಿಸೋದು ಕೂಡಿಸೋದು ಹೇಗಂತ ನೋಡ್ಕೊಳ್ಳೋಕ್ಕಾಗುತ್ತಲ್ಲ ಅಂತ. ನೋಡಿ ಹೀಗೆ ಕಟ್ ಮಾಡಿ ತೆಕ್ಕೊಂಡೆ. ಹೀಗೆ ನಾನು ಎರಡು ಕಲರಿಂದ ಇಷ್ಟು ಪಟ್ಟಿ ರೆಡಿ ಮಾಡಿಕೊಂಡೆ. ನೋಡಿ ಈಗ ಸೈಡಿಗೆ 45 ಡಿಗ್ರಿ ಆ್ಯಂಗಲಲ್ಲಿ ಹೀಗೆ ಕಟ್ ಮಾಡ್ಕೊತೀನಿ. ನೋಡಿ ಎರಡೂ ಒಂದೇ ಸೈಡಿಗೆ ಬರುವಂಗೆ ಹೀಗೆ ಎಲ್ಲ ಪಟ್ಟಿನೂ ಕಟ್ ಮಾಡಿ ರೆಡಿ ಮಾಡ್ಕೊಳ್ತೀನಿ. ನೋಡಿ ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಈಗ ಒಂದು ಪೀಸು ಸ್ಟ್ರೇಟ್ ಇಟ್ಕೊಂಡು ಅದ್ರ ಮೇಲೆ ಇನ್ನೊಂದು ಪೀಸ ನೋಡಿ ಉಲ್ಟಾ ಇಟ್ಟು, ಅದು ನೋಡಿ ಕೋನಿ ಕಡೆ ಚೂಪ ಇದೆಯಲ್ಲ ಆ ಕಡೆ ಇನ್ನೊಂದು ಪೀಸಿಂದ ಮೊಂಡು ಭಾಗ ಇಟ್ಟು ಹೀಗೆ ನೋಡಿ ಇಟ್ಟು ಹೊಲಿಗೆ ಹಾಕಿ ಕೂಡಿಸ್ಕೊಬರ್ತೀನಿ. ನೋಡಿ ಹೀಗೆ ಕ್ರಾಸ್ ಪೀಸ್ ತೊಗೊಳೋದ್ರಿಂದ ಅದು ಏನು ಹೇಳಿ ಜಗ್ಗು ಬರುತ್ತೆ, ತುಂಬ ಈಜಿ ಆಗುತ್ತೆ. ನೋಡಿ ಹೀಗೆ ಇನ್ನೊಮ್ಮೆ ತೋರಿಸ್ತೀನಿ. ಹೀಗೆ ಇಟ್ಕೊಂಡು ಕೋನ ಮತ್ತು ಮೊಂಡಿದು ಒಂದು ಕಡೆ ಬರುವಂಗೆ ಮಾಡಿ ಹೊಲ್ಕೊಬರ್ತೇನೆ. ನೋಡಿ ಎಲ್ಲ ಜಾಯಿನ್ ಮಾಡ್ಕೊಬಂದೆ ಎರಡೆರಡು ಪೀಸ. ಈಗ ಎಕ್ಸ್ಟ್ರಾ ಈಗ ಏನು ನಾವು ಚೂಪ ಇರೋ ಭಾಗ ಇರುತ್ತಲ್ಲ ಅದರೆಲ್ಲ ಕಟ್ ಮಾಡಿ ತೆಗಿತೀನಿ. ಎಲ್ಲ ಪೀಸಿಂದು ಹೀಗೆ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ ಎಲ್ಲ ಕಟ್ ಮಾಡಿದ್ದಾಯಿತು. ಎಷ್ಟು ಸ್ಟ್ರೆಚ್ ಆಗುತ್ತೆ ನೋಡಿ ಬೆಲ್ಟು. ಈಗ ಇದು ನೋಡಿ ಹೀಗೆ ಉಲ್ಟಾ ಸೈಡು ಮಡಚ್ಕೊಂಡು ಸ್ಟಾರ್ಟಿಂಗು ಸ್ವಲ್ಪ ಅಗಲ ಇಟ್ಕೊತೀನಿ. ಆಮೇಲೆ ಅದ್ರ ಕೆಳಗೆ ತಂದು ಸಪೂರಾಗಿ ನಮಗೆ ಎಷ್ಟು ಸಪೂರ್ ಬೇಕೋ ಅಷ್ಟು ಮಾಡ್ಕೊಳ್ಳಿಕ್ಕೆ ಬರುತ್ತೆ, ಹಾಗೆ ಉದ್ದಕ್ಕೂ ಹೊಲಿಗೆ ಹಾಕೋ ಬರ್ತೀನಿ. ನೋಡಿ ಅದಕ್ಕೂ ಮೊದಲು ನಾನೀಗ ಏನು ಕ್ರಾಸ್ ಇದೆಯಲ್ಲ ಅದೆಲ್ಲ ಕಟ್ ಮಾಡಿ ತೆಕ್ಕೊತೀನಿ. ಇನ್ನೊಂದು ಪೀಸ ನೋಡಿ ಅಡ್ಡದಲ್ಲಿ ಹೀಗೆ 3-4 ಸ್ಟಿಚ್ ಹಾಕ್ಕೊಳ್ತೀನಿ. ಆಮೇಲೆ ಮೊದಲು ಅಗಲ ಮಾಡಿಕೊಂಡು ಹಾಗೆ ಸೈಡಿಗೆ ಉದ್ದಕ್ಕೂ ಹೊಲ್ಕೊಬರ್ತೀನಿ. ಇನ್ನೊಂದು ದೋರಿ ಮಾಡಲಿಕ್ಕೆ ನೋಡಿ ನಾನು ಮಧ್ಯ ಒಂದು ದಾರ ಇಟ್ಕೊತೀನಿ. ಆ ದಾರದ ಮೇಲೆ 3-4 ಸ್ಟಿಚ್ಚು ಗಟ್ಟಿ ಹಾಕ್ತೀನಿ. ಆಮೇಲೆ ಅದನ್ನು ಹೀಗೆ ತಿರ್ಸಿ ಸ್ಟಿಚ್ ಹಾಕೋ ಬರ್ತೀನಿ. ಹೀಗೆ ನೋಡಿ 4 ತಯಾರು ಮಾಡ್ಕೊಬಂದೆ.
ನೋಡಿ, ಹೀಗೆ ಎಲ್ಲದರದ್ದು ಸ್ಟಾರ್ಟಿಂಗು ಮತ್ತು ತುದಿಗೆ ಅಗಲ ಇಟ್ಕೊಂಡಿದ್ದೀನಿ. ಇದು ನೋಡಿ, ದೋರಿ ಟೈಟಾಗಿ ಹೊಲ್ಕೊಬಂದೆ. ಇನ್ನೊಂದಕ್ಕೆ ಅಡ್ಡ ಹೊಲಿಗೆ ಹಾಕ್ತೀನಲ್ಲ ನೋಡಿ, ಅಡ್ಡ 3-4 ಸ್ಟಿಚ್ ಹಾಕಿ ಎಲ್ಲ ನೀಟಾಗಿ ಹೊಲ್ಕೊಬಂದೆ ನೋಡಿ. ಹಾಗೆ ಉದ್ದಕ್ಕೂ ಹೊಲ್ಕೊಬಂದೆ. ಈಗ ನಾನು ಸೈಡಿಗೆ ಒಂದು 1/4 ಇಂಚ್ ಬಟ್ಟೆ ಇಟ್ಟು ಎಲ್ಲ ಕಟ್ ಮಾಡಿ ತೆಗಿತೀನಿ ನೋಡಿ. ಹಾಗೆ ಸೈಡಿಗೂ ಸ್ವಲ್ಪ ಕ್ರಾಸ್ನಲ್ಲಿ ಕಟ್ ಮಾಡ್ಕೊಳ್ತೀನಿ ಸ್ಟಾರ್ಟಿಂಗು. ನೋಡಿ, ಈಗ ಮೊದಲನೇ ವಿಧಾನದಲ್ಲಿ ನಾನು ಲೂಪ್ ಟರ್ನರ್ ಉಪಯೋಗಿಸ್ತೀನಿ. ನೋಡಿ, ಒಂದು ಸಣ್ಣ ಕಟ್ ಹಾಕ್ಕೊಳ್ತೀನಿ ಎಂಡಿಗೆ, ಒಂದು 1/4 ಇಂಚ್ ಬಿಟ್ಟು. ಆಮೇಲೆ ನೋಡಿ, ಇದು ಒಂದು ಕಡೆ ಹೀಗೆ ಮುಳ್ಳಿರುತ್ತೆ ನೋಡಿ, ಅದರ ಹೀಗೆ ಲಾಕ್ ಮಾಡೋದು. ಇನ್ನೊಂದು ಕಡೆ ಕೊಕ್ಕೆ ಥರ ಇರುತ್ತೆ. ಆ ಸೈಡ ಹೀಗೆ ನೋಡಿ ಒಳಗೆ ತೂರಿಸಿ, ಅಲ್ಲೇನು ಒಂಚೂರು ಕಟ್ ಮಾಡ್ಕೊಂಡಿದ್ದೀನಲ್ಲ ಅದರಲ್ಲಿ ಆ ಮುಳ್ಳಿನ ಭಾಗ ಇದು ಮಾಡಿ ನೋಡಿ ಹೀಗೆ ಅದ್ರ ಹೊರಗೆ ತಂದು ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಮಾಡಿಕೊಂಡು ಒಮ್ಮೆ ಬಟ್ಟೆ ಸರಿಸ್ಕೊಂಡು ಕೈಯಲ್ಲಿ ಸ್ವಲ್ಪ ನೋಡಿ ಹೀಗೆ ಅದ್ರ ಒಳಗೆ ತೂರಿಸ್ತೀನಿ. ಒಳಗೆ ತೂರಿಸ್ಕೊಂಡು ಹಾಗೆ ನಿಧಾನವಾಗಿ ಬಟ್ಟೆ ಸರಿಸ್ತಾ ಬರ್ತೀನಿ. ಯಾವುದೇ ಕಾರಣಕ್ಕೂ ಕಡ್ಡಿನ ಜಗ್ಗಬಾರ್ದು, ಕೇವಲ ಬಟ್ಟೆನ ಮುಂದೆ ಸರಿಸ್ತಾ ಬರಬೇಕು. ಮಧ್ಯೆ ಎಲ್ಲರೂ ಸ್ವಲ್ಪ ಇದನ್ನು ನೋಡಿ ಒಳಗೆ ಸೇರಿಸ್ಕೋಬೇಕು. ಮತ್ತು ಹೀಗೆ ಎಳ್ಕೊತಾ ಬರಬೇಕು. ಯಾವುದೇ ಕಾರಣಕ್ಕೂ ಕಡ್ಡಿ ಜಗ್ಗಬಾರ್ದು, ಆಮೇಲೆ ಅದು ಕಿತ್ಕೊಬಂದುಬಿಡುತ್ತೆ, ದೋರಿ ವೇಸ್ಟ್ ಆಗುತ್ತೆ. ನೋಡಿ, ಹೀಗೆ ನಿಧಾನವಾಗಿ ಎಳ್ಕೊಂಬಂದೆ ನೋಡಿ, ಹೊರಗೆ ಬಂತು. ಹೊರಗೆ ಬಂದ ತಕ್ಷಣ ಕಡ್ಡಿ ತೆಕ್ಕೊಬಿಡ್ತೀನಿ. ಕಡ್ಡಿ ತೆಕ್ಕೊಂಡು ಅದು ಒಂದು ಕೈಲಿ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಬಟ್ಟೆ ಜಗ್ತಾ ಜಗ್ತಾ ಪೂರಾ ಉಲ್ಟಾ ಮಾಡ್ತೀನಿ. ನೋಡಿ, ಎಷ್ಟು ಬೇಗ ಎಷ್ಟು ಚೆಂದ ಬರೀಕ್ ದೋರಿ ರೆಡಿ ಆಯಿತು. ಎರಡನೇ ವಿಧಾನದಲ್ಲಿ ನಾನು ನೋಡಿ ಹೀಗೆ ದಾರ ಹಾಕಿ ಹೊಲಿದಿಟ್ಕೊಂಡಿದ್ದೀನಲ್ಲ ಮಧ್ಯವ, ಅದರಲ್ಲಿ ಹೀಗೆ ನೋಡಿ ದಾರವ ಸರಿಸ್ತಾ ಬರ್ತೀನಿ. ಆಮೇಲೆ ಏನು ಸ್ಟಾರ್ಟಿಂಗು ಅದರ ಅಡ್ಡಿಟ್ಟು ಜಾಯಿನ್ ಮಾಡಿದ್ದೀನಲ್ಲ ಅಲ್ಲಿ ಬಟ್ಟೆನ ನೋಡಿ ಹೀಗೆ ಒಳಗೆ ತೂರಿಸ್ತೀನಿ. ಸ್ವಲ್ಪ ಸ್ಟ್ರೇನ್ ಆಗುತ್ತೆ ಸ್ವಲ್ಪ, ಯಾಕಂದರೆ ನಾನು ಬಾರೀಕ್ ದೋರಿ ಮಾಡ್ತಾಯಿದ್ದೀನಲ್ಲ. ಆಮೇಲೆ ಇದ್ರ ನೋಡಿ ಹೀಗೆ ಮಿಷನ್ ಮೇಲೆ ಅದರ ಇಟ್ಕೊಂಡು ಒಂದು ಹೀಗೆ 3-4 ಇದು ಮಾಡಿ ಅದು ದೋರಿ ಇದು ಮಾಡುತ್ತೆ. ಕೈಯಲ್ಲಿ ಎರಡೂ ಕೈಯಲ್ಲೂ ನಿಧಾನವಾಗಿ ಸರಿಸ್ಕೊಬರಲಿಕ್ಕೆ ಈಜಿ ಆಗುತ್ತೆ ಅಂತ ಹೀಗೆ ನೋಡಿ ಹೀಗೆ ನಿಧಾನವಾಗಿ ಬಟ್ಟೆ ಎಳ್ಕೊತಾ ದೋರಿ ದಾರ ಜಗ್ಬಾರ್ದು, ಕಿತ್ಕೊಬಂದುಬಿಡುತ್ತೆ. ನೋಡಿ, ಹೀಗೆ ನಿಧಾನವಾಗಿ ಸರಿಸ್ಕೊತಾ ನೋಡಿ ಹೊರಗೆ ಬಂತು. ಆಮೇಲೆ ಒಂದು ಕೈಯಲ್ಲಿ ದೋರಿ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಪೂರ ಜಗ್ಗಿ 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 ಹೊರಗೆ ತೆಗಿಬೇಕು. ನೋಡಿ ಎರಡನೇ ದೋರಿನೂ ಎಷ್ಟು ಬೇಗ ರೆಡಿ ಆಯಿತು. ಈಗ ದಾರ ಕಟ್ ಮಾಡಿ ತೆಗಿತೀನಿ. ಮೂರನೇ ವಿಧಾನದಲ್ಲಿ ನೋಡಿ, ಈಗೇನು ಅಡ್ಡ ಈಗ ಹೊಲ್ದಿದ್ದೀನಲ್ಲ, ಅಲ್ಲಿ ಸ್ವಲ್ಪ ಕ್ರಾಸ್ನಲ್ಲಿ ಕಟ್ ಮಾಡ್ಕೊಳ್ತೀನಿ. ಸ್ವಲ್ಪ ಕಟ್ ಮಾಡಿಕೊಂಡು ನೋಡಿ ಅದರ ಹೀಗೆ ಕೈಯಲ್ಲಿ ಅದು ಸೈಡ್ ಹೀಗೆ ಓಪನ್ ಮಾಡಿಕೊಂಡು ನಾನು ಸಪೂರ ಕ್ರೋಶ ಕಡ್ಡಿ ತೊಗೊಂಡಿದ್ದೀನಿ, ಅದರಲ್ಲಿ ಅದ್ರ ಒಳಗೆ ತೂರಿಸ್ತಾ ಬರ್ತೀನಿ. ನೋಡಿ ನಿಧಾನವಾಗಿ ಉರಿಸ್ತಾ ಬಟ್ಟೆನ ಕಡ್ಡಿ ಒಳಗೆ ತೂರಿಸ್ತಾ ಬರಬೇಕು. ಕ್ರೋಶ ಕಡ್ಡಿನಾರು ತಗೋಬೋದು, ಬೇರೆ ಯಾವ್ದಾದ್ರು ಕಬ್ಬಣದ ಕಡ್ಡಿ ಏನಾದ್ರು ಇದ್ದರೂ ತೊಗೋಬೋದು. ನೋಡಿ ಹೀಗೆ ನಿಧಾನವಾಗಿ ಸರಿಸ್ಕೊತಾ ಆಮೇಲೆ ಇನ್ನೊಂದು ಕೈಯಲ್ಲಿ ಅದರ ಕೆಳಗೆ ಎಳ್ಕೊತಾ ಪೂರಾ ಹಾಗೆ ಮಾಡಬೇಕು. ಇಲ್ಲೂ ಅಷ್ಟೇ ಕಡ್ಡಿ ಜಗ್ಬಾರ್ದು, ಬಟ್ಟೆನ ಅದ್ರ ಮೇಲೆ ಎಳ್ಕೊತಾ ಬರಬೇಕು. ನೋಡಿ ದೋರಿ ಹೊರಗೆ ಬಂತು. ಆಯಿತು. ಈಗ ಕಡ್ಡಿನ ಹೊರಗೆ ತೆಕ್ಕೊಬಿಡ್ತೀನಿ. ತೆಕ್ಕೊಂಡು ಒಂದು ಕೈಯಲ್ಲಿ ದೋರಿ ಹೊರಗೆ ಬಂದಿದ್ದು ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಮಧ್ಯೆ ಎಲ್ಲಾದರೂ ಹೀಗೆ ನೋಡಿರಿ, ಇದಾದರೆ ಸ್ವಲ್ಪ ಒಳ ಹೊಕ್ಸ್ಬೇಕು. ಹೀಗೆ ಮಾಡಿ ಜಗ್ತಾ ಜಗ್ತಾ ದೋರಿ ಮೂರನೇ ಥರದಲ್ಲೂ ರೆಡಿಯಾಗೋಯ್ತು. ಹೀಗೆ ನೋಡಿ ನಾನು ಕ್ರೋಶ ಕಡ್ಡಿ ತೊಗೊಂಡಿದ್ದೀನಿ ಸಪೂರಂದು. ಅದಿಲ್ಲ ಅಂದರೆ ಈ ಥರ ಯಾವುದಾದ್ರೂ ಕಡ್ಡಿ, ಕೊಡೆ ಕಡ್ಡಿನಾದರೂ ಬರುತ್ತೆ, ಅದು ತಗೋಬೋದು. ಈಗ ನಾಲ್ಕನೇ ವಿಧಾನದಲ್ಲಿ ನೋಡಿ, ಒಂದು ಸೂಜಿ, ದಪ್ಪ ಸೂಜಿ ತೊಗೊಂಡು ಅದಕ್ಕೆ ದಾರ ಹಾಕಿಟ್ಕೊಂಡಿದ್ದೀನಿ. ಅದರ ಸ್ಟಾರ್ಟಿಂಗು ನೋಡಿ ನಾವು ಹೊಲಿಗೆ ಎಲ್ಲಿ ತಗೊಂಡೋಗಿದ್ದೀವಲ್ಲ ಅದರ ಹತ್ತಿರ ಹೀಗೆ ಸೂಜಿ ಕಪ್ಸಿ ದಾರ ಎಳ್ಕೊಂಡು ಹೀಗೆ ನೋಡಿ ದಾರ ಓಪನ್ ಮಾಡಿಕೊಂಡು ಅಲ್ಲಿ ಹಾಕಿ ಗಟ್ಟಿ ಗಂಟು ಹಾಕ್ಕೋಬೇಕು. ನೋಡಿ ಟೈಟಾಗಿದೆಯೋ ನೋಡಿಕೊಂಡು ಸೂಜಿ ಉಲ್ಟಾ ಹಿಡ್ಕೊಂಡು ನೋಡಿ ಅಲ್ಲಿ ಒಳಗೆ ತೂರಿಸ್ತಾ ಬರಬೇಕು. ಬಟ್ಟೆನ ಸೂಜಿ ಮೇಲೆ ಎಳ್ಕೊತ ಎಳ್ಕೊತ ಎಳ್ಕೊತಾ ಸೂಜಿ ಹೊರಗೆ ತರಬೇಕು. ನೋಡಿ ನಿಧಾನವಾಗಿ ಮಾಡಬೇಕು. ಸೂಜಿನ ಏನು ಮಾಡ್ಕೊತ ಹೋದರೆ ಸೂಜಿ ಯಾವ ಕಡೆಯಾದ್ರು ಬಟ್ಟೆಗೆ ಹಿಡ್ಕೊಬಿಡುತ್ತೆ. ನೋಡಿ ಈಗ ಹೊರಗೆ ತೆಕ್ಕೊಂಡಲ್ಲ, ಈಗ ಮಷಿನ್ ಕಡೆ ಹೋಗ್ತೀನಿ. ಮಷಿನ್ನಲ್ಲಿ ನೋಡಿ ಈಗ ಇದ್ರೂ ಅಷ್ಟೇ ಒಂಚೂರು ಮೊದಲು ಸ್ಟಾರ್ಟಿಂಗು ಕೈಯಲ್ಲಿ ಅದು ಒಳಗೆ ತೂರಿಸ್ಕೋಬೇಕು. ಈ ಒಳಗೆ ತೂರಿಸ್ಕೊಂಡು ಈಜಿ ಆಗುತ್ತೆ ಅಂತ ನಾನು ಮಷಿನ್ ಇದನ್ನು ಕೂಡ ಮಷಿನ್ನಿಗೆ ದಾರ ನೋಡಿ ಹೀಗೆ ತಕ್ಕೊಂಡು ಎರಡೂ ಕೈಯಲ್ಲೂ ನಿಧಾನವಾಗಿ ಬಟ್ಟೆ ಎಳ್ಕೋತ ಬರ್ತೀನಿ.
ನಿಧಾನವಾಗಿ ಒಳಗೆ ತೂರಿಸ್ತಾ ಬರಬೇಕು. ಇದು ಬಾರೀಕ್ ದೋರಿ ಅಲ್ವಾ, ಹಾಗಾಗಿ ಸ್ವಲ್ಪ ನೋಡಿ ನಾನು ಸೈಡಿಗೆ ಬಟ್ಟೆ ಜಾಸ್ತಿ ಇಟ್ಟಿದ್ದೀನಿ. ಸ್ವಲ್ಪ ಇಟ್ಬಿಟ್ರೆ ಅದು ಒಂಥರ ಪೈಪ್ ಥರ ಆಗುತ್ತೆ, ದೋರಿ ಆಗೋದಿಲ್ಲ. ಹೀಗೆ ನಿಧಾನವಾಗಿ ಒಂದು ಕೈಯಲ್ಲಿ ಹೊರಗೆ ಬಂದಿದ್ದು ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಬಾಕಿ ಇದು ಉಲ್ಟಾ ಮಾಡ್ಕೋತಾ ಬರಬೇಕು. ನೋಡಿ, ಇದು ದೋರಿ ರೆಡಿಯಾಗೋಯ್ತು. ಈಗ ದಾರಾನ ಕಟ್ ಮಾಡಿ ತೆಗೆಯೋಣ. ನೋಡಿ, ಎಷ್ಟು ಬೇಗ ಎಷ್ಟು ಚೆಂದದ್ದು 4 ವಿಧಾನದಲ್ಲಿ ದೋರಿ ರೆಡಿ ಆಯಿತು. ನಿಮಗೆ ಯಾವ ಮೆಥಡು ಈಸಿ ಆಯಿತು, ಯಾವುದು ಮೆಥಡು ಲೈಕ್ ಆಯಿತು ಅಂತಂದನ್ನು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಬಾರೀಕ್ ದೋರಿ ಮಾಡೋದು ತುಂಬ ಈಜಿ. ಇದಕ್ಕೆ ನೋಡಿ, ನೀವು 4 ಮೆಥಡಲ್ಲಿ ಯಾವುದೇ ರೀತಿ ಪರಿಕರ ಉಪಯೋಗಿಸಿ ಮಾಡ್ಬೋದು.